ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮಗೆ hirekayi henagai ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾವು ಮುಳುಗಾಯಿ ಎಣ್ಗಾಯಿ ಯಾವ ರೀತಿ ಇರುತ್ತೆ ಅಂತ ನಮಗೆಲ್ಲ ಗೊತ್ತಿದೆ. ಸೊ ಅದೇ ರೀತಿಯಾಗಿ ನಾವು ಹೀರೆಕಾಯಿಯಿಂದನೂ ಕೂಡ ಮಾಡ್ತೀವಿ. ಅದು ಕೂಡ ಚಪಾತಿಗೆ ತುಂಬ ರುಚಿಯಾಗಿರುತ್ತೆ. ಕಡುಕಲು ರೊಟ್ಟಿಗಂತೂ ಇನ್ನೂ ಸಖತ್ತಾಗೇ ಇರುತ್ತೆ. ಸೊ ಯಾವ ರೀತಿ ಮಾಡೋದು ಅಂತ ಸಿಂಪಲಾಗಿ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಇದು ಕೂಡ ದಾವಣಗೆರೆ, ಹಾವೇರಿ, ಉತ್ತರ ಕರ್ನಾಟಕ ಸೈಡ್ ಏನಿರುತ್ತೋ ಇದು ಕೂಡ ತುಂಬ ಫುಲ್ ಫೇಮಸ್. ಇದು ಕೂಡ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಇದನ್ನು. ಅಷ್ಟು ರುಚಿಯಾಗಿರುತ್ತೆ. ಮತ್ತು ಕಡುಕಲು ರೊಟ್ಟಿ ಅಥವಾ ಚಪಾತಿ ಯಾವ್ದಾನ ಆಗಿರಲಿ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಅದನ್ನು ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ ನಾವು ಹೀರೆಕಾಯಿನೆಲ್ಲ ನಾವು ಚೆನ್ನಾಗಿ ಹರ್ಕೋಬೇಕಾಗುತ್ತೆ, ಮೇಲ್ಗಡೆ ಆ ಪದರ ಏನಿರುತ್ತೋ ಅದನ್ನೆಲ್ಲ. ಸೊ ಅದಕ್ಕೋಸ್ಕರ ಈಳ್ಗೆ ಮಣೆ ಇದ್ದರೆ ಈಳ್ಗೆ ಮಣೆ ಅಥವಾ ಚಾಕುನೋ ಯಾವುದರಿಂದನಾರು ಸರಿ ನೀವು ಈ ರೀತಿಯಾಗಿ ಸೈಡೆಲ್ಲ ನೀವು ಎರ್ಕೋಬೇಕಾಗುತ್ತೆ, ಪೂರ್ತಿ ಅಲ್ಲ, ಆ ಮೇಲ್ಗಡೆ ಲೇಯರ್ ಮಾತ್ರ. ಸೊ ಅದನ್ನೆಲ್ಲ ನೀಟಾಗಿ ನಾವು ಎರ್ಕೋಬೇಕಾಗುತ್ತೆ. ನಾವು ಒಂದು 3 ಹೀರೆಕಾಯಿನ ತಗೊಂಡಿದ್ದೀನಿ, ಉದ್ದವಾಗಿರೋ ಅಂಥವೇ. ಈಗ ಚೆನ್ನಾಗಿ ಎರ್ಕೊಂಡಾದ್ಮೇಲೆ ಈ ರೀತಿಯಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಅದನ್ನು ಕೂಡ 4 ಭಾಗ ಆಗಿ ಮೇಲ್ಗಡೆ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಮಾತ್ರ ಮೇಲ್ಗಡೆ ಲೇಯರ್ನ ಮಾತ್ರ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮಸಾಲೆ ತುಂಬೋದಕ್ಕೆ ಇದು ಎಷ್ಟು ಬೇಕೋ ಅಷ್ಟು. ಸೊ ಇವಾಗ ಎಲ್ಲ ತರಕಾರಿನೂ ರೆಡಿಯಾಗಿದ್ದಾವೆ, ಅದನ್ನೆಲ್ಲ ನಿಮಗೆ ಹಾಕ್ಬೇಕಾದ್ರೆ ತೋರಿಸ್ತೀನಿ ನಾನು. ಈಗ ಹೀರೆಕಾಯಿಗೆ ಸ್ವಲ್ಪ ಉಪ್ಪನ್ನ ಹಾಕಿಡ್ತಾ ಇದ್ದೀವಿ, ಯಾಕಂದರೆ ಉಪ್ಪಲ್ಲಿ ಒಂದು ಸ್ವಲ್ಪ ಹೊತ್ತು ನೆನ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಇದು. ಹೀಗೆ ಉಪ್ಪು ನೀರಲ್ಲಿ ತೊಳೆಯೋದ್ರಿಂದ ಕಹಿ ಅಂಶ ಏನೇನು ಇರುತ್ತಲ್ವ ಅದೆಲ್ಲ ಕೂಡ ಹೋಗುತ್ತೆ, ಚೆನ್ನಾಗಿ ಬರುತ್ತೆ. ಹಂಗಾಗಿ ಸೊ ಅದನ್ನೆಲ್ಲ ಈಗ ನೀಟಾಗಿ ಒಂದ್ಸಲ ತೊಳ್ಕೊಂಡಿದ್ದೀನಿ. ಈಗ ಒಂದು 2 ಸ್ಪೂನಷ್ಟು ನಾನು ಶೇಂಗಾನ ಹುರ್ಕೋತಾ ಇದ್ದೀನಿ. ಶೇಂಗಾ ಹಾಕೋದ್ರಿಂದ ಇದ್ರ ಸ್ವಾದ ತುಂಬ ಚೆನ್ನಾಗಿ ಬರುತ್ತೆ, ಇದ್ರ ರುಚಿ ಕೂಡ. ಸೊ ಅದಕ್ಕೋಸ್ಕರ ಶೇಂಗಾ ಅಂತೂ ಇರಲೇಬೇಕು, ತುಂಬ ರುಚಿಯಾಗಿ ಬರುತ್ತೆ. ಈಗ ನೆಕ್ಸ್ಟು ಒಣ ಕೊಬ್ಬರಿನ ನಾನು ಈ ರೀತಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಅದನ್ನೇ ಒಣ ಕೊಬ್ಬರಿನ ಒಂದು ಸ್ವಲ್ಪ ಮುಂಚೆನೇ ರುಬ್ಬಿ, ಯಾಕಂದರೆ ರುಬ್ಬೋದಕ್ಕೆ ಈಸಿ ಆಗಲಿ ಅಂತೇಳಿ ನಾನು ಹಾಕೋತಾ ಇದ್ದೀನಿ. ಇದು ಹಸಿ ಕೊಬ್ಬರಿಗಿಂತ ಒಣ ಕೊಬ್ಬರಿ ಆದರೆ ಬೆಟರ್ ಇನ್ವಾ. ಸೊ ಅದಕ್ಕೋಸ್ಕರ ಈಗ ರುಬ್ಲಿಕ್ಕೆ ಒಂದು ಈರುಳ್ಳಿನ ಹೆಚ್ಚಿ ಹಾಕೋತಾ ಇದ್ದೀನಿ, ಮತ್ತು ಅದಕ್ಕೆ 3 ಟೊಮೆಟೊ ಹಣ್ಣನ್ನು ಹಾಕೋತಾ ಇದ್ದೀನಿ ಹೆಚ್ಚಿ. ಸೊ ಒಂದು ಈರುಳ್ಳಿ 3 ಟೊಮೆಟೊ ಹಣ್ಣನ್ನು ಹಾಕೊಂಡಿದ್ದೀನಿ ನಾನು. ನಾವೀಗ ಹುರ್ಕೊಂಡಿದ್ವಲ್ವ ಶೇಂಗಾ, ಅದನ್ನು ಕೂಡ ಹಾಕೊಂಡಿದ್ದೀನಿ. ಇದ್ರ ಜೊತೆ ಒಂದು 2 ಇಂಚಷ್ಟು ಶುಂಠಿ ಮತ್ತು ಒಂದು 3ರಿಂದ 4 ಜವಾರಿ ಬೆಳ್ಳುಳ್ಳಿನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟು 1 ಚಮಚ ಕಡಲೆ ಹಿಟ್ಟನ್ನು, ಹುರಿಗಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ ನಾನು. ಹಾಗೆ 1 ಸ್ಪೂನಷ್ಟು ನಾನು ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಮತ್ತು 1 ಸ್ಪೂನು ಕುರ್ಷಣಿ ಕಾಳಿನ ಪುಡಿನ ಹಾಕೊಂಡಿದ್ದೀನಿ. 1 ಚಮಚ ಉಪ್ಪನ್ನು ಹಾಕೋತಾ ಇದ್ದೀನಿ ರುಚಿಗೋಸ್ಕರ. ಮತ್ತು ಮೇಲ್ಗಡೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಇವಾಗ ನುಣ್ಣಗೆ ರುಬ್ಕೋತಾ ಇದ್ದೀನಿ ನಾನು. ಇದನ್ನು ನಾವು ನೀರು ಜಾಸ್ತಿ ಆಗದೇನೆ ರುಬ್ಬಬೇಕಾಗತ್ತೆ. ಹಾಗೆ ಖಾರಕ್ಕೆ 1 ಸ್ಪೂನು ಖಾರದ ಪುಡಿನ ಹಾಕೋತಾ ಇದ್ದೀನಿ. ಈಗ ಮತ್ತೆ ರುಬ್ಕೋತಾ ಇದ್ದೀನಿ. ನೀವು ಇದನ್ನು ರುಬ್ಕೋತೀರಲ್ವ, ನೀರನ್ನು ಜಾಸ್ತಿ ಹಾಕ್ಬಾರ್ದು. ಯಾಕಂತಂದರೆ ಇದು ನೀರು ಜಾಸ್ತಿ ಇತ್ತು ಅಂದರೆ ಇದು ಸಾಂಬಾರು ಟೈಪ್ ಆಗಿಬಿಡುತ್ತೆ. ಸೊ ನಮಗೆ ಪಲ್ಯ ಟೈಪ್ ಬೇಕು, ಹಂಗಾಗಿ ನಾನು ನೀರನ್ನು ಕಡಿಮೆ ಬಳಸ್ತಾ ಇದ್ದೀನಿ. ಈಗ ರುಬ್ಬಿರೋವಂಥ ಮಸಾಲೆನೆಲ್ಲ ನಾನು ಹೀರೆಕಾಯಿ ಒಳಗೆ ಈ ರೀತಿಯಾಗಿ ಈಗ ಎಗ್ಗು ಕಟ್ ಮಾಡ್ಕೊಂಡಿದ್ದೀವಲ್ವ ನಾವು, ಅದ್ರ ಒಳಗೆ ಚೆನ್ನಾಗಿ ತುಂಬಬೇಕಾಗುತ್ತೆ, ಒಳಗಡೆ ಎಲ್ಲ ಮಸಾಲೆ ಹಿಡಿಬೇಕು. ಸೊ ಆ ರೀತಿಯಾಗಿ ಎಲ್ಲ ನಾನು ಹೀರೆಕಾಯಿಗಳು ಪೀಸ್ ಏನಿದಾವ ಎಲ್ಲವಕ್ಕೂ ಇದೇ ರೀತಿಯಾಗಿ ಮಸಾಲೆನ ಹಚ್ಚಿ ನಾನು ತೆಗೆದಿಟ್ಕೋತಾ ಇದ್ದೀನಿ.
ಇವಾಗ ಮಸಾಲೆ ಎಲ್ಲ ಹಚ್ಚಿದಾದ್ಮೇಲೆ ಈಗ ಒಂದು ಪಾತ್ರೆಗೆ ನಾನು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಜಾಸ್ತಿ ಇರಬೇಕು, ಎಣ್ಣೆ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ ಪಲ್ಯ. ಸೊ ಇದಕ್ಕೆ ಒಂದು 3 ಚಿಟಿಕೆ ಸಾಸಿವೆ ಮತ್ತು 3 ಚಿಟಿಕೆ ಜೀರಿಗೆನ ಹಾಕೋತಾ ಇದ್ದೀನಿ. ಈಗ ಒಂದು ಹೆಚ್ಚಿದ ಈರುಳ್ಳಿ ಫುಲ್ಲು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ ನಾನು. ಸೊ ಅದನ್ನು ಹಾಕೊಂಡು ಇವಾಗ ಒಂದು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ, ಒಂದು ಸ್ವಲ್ಪ ಮೀಡಿಯಂ ಫ್ರೈ ಆದಮೇಲೆ ಈಗ ನಾವೇನೇನು ಮಸಾಲೆ ತುಂಬಿ ಇಟ್ಕೊಂಡಿದ್ವಲ್ವ ಹೀರೆಕಾಯಿ, ಅದಷ್ಟು ಇವಾಗ ಅದರಲ್ಲಿ ಹಾಕೋತಾ ಇದ್ದೀನಿ ನಾನು. ಹಾಕೊಂಡ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಆ ಎಣ್ಣೆ ಎಲ್ಲ ಹತ್ತೋ ರೀತಿಯಲ್ಲಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈಗ ಇದಕ್ಕೆ ಒಂದು 2 ಚಿಟಿಗೆಯಷ್ಟು ನಾನು ಅರಿಶಿನ ಪುಡಿನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ನಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನಾವು ರುಬ್ಬಿರೋವಂಥ ಮಸಾಲೆ ಏನಿರುತ್ತಲ್ವ ಅದಷ್ಟನ್ನು ಕೂಡ ಹಾಕೋಬೇಕಾಗುತ್ತೆ. ಹಾಕೊಂಡ್ಬಿಟ್ಟು ಅದನ್ನು ನೀರು ಜಾಸ್ತಿ ಹಾಕ್ಬಾರ್ದು, ಒಂದು ಸ್ವಲ್ಪ ಮಟ್ಟಿಗೆ ಮಾತ್ರ ಮಸಾಲೆ ಏನಿರುತ್ತೋ ಅದು ಇಳ್ಕೊಳೋದಕ್ಕೋಸ್ಕರ ಒಂದು ಲೋಟ ನೀರು ಹಾಕೊಂಡಿದ್ದೀನಿ ಅಷ್ಟೇ. ಈಗ ನಾವು ಇದನ್ನು ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಯಾಕೆ ಅಂತಂದರೆ ಮಸಾಲೆ ಮಾತ್ರ ಕುದಿಸ್ಬೇಕು ನಾವು. ಮತ್ತೆ ನಿಮ್ಗೆ ಏನಾದ್ರು ನೀರು ಬೇಕು ಅಂತಂದರೆ ಎಕ್ಸ್ಟ್ರಾ ಒಂದು ಲೋಟ ಹಾಕ್ಕೊಳ್ಳಿ, ಪಲ್ಯ ಒಂದು ಸ್ವಲ್ಪ ಜಾಸ್ತಿ ಬೇಕು ಅನ್ನೋದಾದರೆ. ಸೊ ಬಟ್ ನೀರು ಹಾಕೋದ್ರಿಂದ ಒಂದು ಸ್ವಲ್ಪ ಸಾಂಬಾರು ಟೈಪ್ ಆಗೋ ಚಾನ್ಸಸ್ ಇರುತ್ತೆ ಅದು. ಯಾಕಂದರೆ ರೊಟ್ಟಿಗೆ ಅದಕ್ಕೆಲ್ಲ ಹಚ್ಕೊಂಡು ತಿನ್ನೋದಕ್ಕೆ ಈ ರೀತಿ ಗಟ್ಟಿಯಾಗಿದ್ರೇ ಚಂದ ಇದು. ಸೊ ಇವಾಗ ನಾನು ಒಂದು 10 ನಿಮಿಷ ಇದನ್ನು ಕುದಿಯೋದಕ್ಕೆ ಬಿಡ್ತಾ ಇದ್ದೀನಿ. ನಾವೆಲ್ಲ ಮುಳುಗಾಯಿ ಎಣ್ಗಾಯಿನ ಎಷ್ಟು ಇಷ್ಟಪಟ್ಟು ತಿಂತೀವೋ ಅದೇ ರೀತಿಯಾಗಿ ಈ hirekayi henagai ಕೂಡ ಅಷ್ಟೇ ರುಚಿಯಾಗಿರುತ್ತೆ. ತುಂಬ ಇಷ್ಟಪಟ್ಟು ತಿಂತೀವಿ ನಾವು ಕೂಡ. ಸೊ ಚಪಾತಿಗಂತೂ ತುಂಬ ಸಖತ್ತಾಗಿರುತ್ತೆ. ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ. ಸೊ ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಎಣ್ಣೆ ಮತ್ತು ಈ ಮಸಾಲೆ ಸಪ್ರೇಟಾಗಿ ಆಗಬೇಕು, ಆವಾಗ ಕುದ್ದಿದೆ ಅಂತ ಅರ್ಥ ಇದು. ಹೀರೆಕಾಯಿ ಕೂಡ ತುಂಬ ಸಖತ್ತಾಗಿ ಬೆಂದಿದ್ದಾವೆ. ಸೊ ನೀವು ಕೂಡ ಒಂದ್ಸಲ ಚೂಟ್ ನೋಡಿ ಗೊತ್ತಾಗುತ್ತೆ. hirekayi ಬೆಂದಿದ್ರೆ ಓಕೆ, ಇಲ್ಲ ಅಂತಂದರೆ ಮತ್ತೊಂದು ಸ್ವಲ್ಪ ಹೊತ್ತು ಕುದಿಸಿ ನಡೆಯುತ್ತೆ. ಸೊ ಈಗ hirekayi henagai ರೆಡಿಯಾಗಿದೆ. ಇವಾಗ ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನನ್ನ ಪ್ರತಿ ವೀಡಿಯೋಸ್ನು ಕೂಡ ನೋಡಿ. So thanks for watching.